ಇಲ್ಲಿ ನೋಡ್ರಿ, ಈಗ ನಳ ಒಂದು ಬಂದಾವ. ಅದಕ್ಕೀಗ ಮಮ್ಮಿ ಹಂಡೆ ಅದನ್ನೆಲ್ಲ ತೊಳೆದು ಈಗ ತುಂಬ್ತೇವ್ರಿ. ಮಮ್ಮಿ, ನಳ ಇಲ್ಲಿ ಭಾಳ ಚೆನ್ನಾಗಿ ಬರ್ತೈತ, ಆದರೂ ಬರ್ಲೋ ಬ್ಯಾಡೋ ಬರ್ಲೋ ಬ್ಯಾಡೋ ಅನ್ಕೊಂತ ಬರ್ತೈತೆ ಅದು.
ಹೌದು. ಹೋಗಮ್ಮ, ಜೋರಾಕತಿ.
ಹೌದು, ಅದೊಂದು ಖರೆ ನೋಡಿ. ಇರ್ಲಿ ತಗೋ, ಈಗ ಲಘು ಲಘು ತುಂಬ್ಕೊಂಡು ಬಿಡೋಣಂತೆಲ್ಲ ಪಾತ್ರೆ ಅದನ್ನೆಲ್ಲ. ತಮಣ್ಣ, ಇವತ್ತೊಬ್ರದ್ದು ಬರ್ತಡೇ ಐತಿ, ಅವ್ರ ಹೆಸರ ಮೋಹಿನ್ ಅಂತ ಹೇಳಿ, ಅವ್ರಿಗೆ ವಿಶ್ ಮಾಡ.
Happy birthday.
ನೋಡ್ರಿ, ನಮ್ಮ ತಮ್ಮಣ್ಣ ಅನ್ಕರ ವಿಶ್ ಮಾಡಿದ್ರೆ. ಮತ್ತು ಮಮ್ಮಿ ಅವರೆಲ್ಲ ಬ್ಯುಸಿ ಅದಾರ ರೀ ಕೆಲ್ಸದೊಳಗೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣಂತ್ರಿ. ನನ್ನ ಕಡೆಯಿಂದ ವಿಶ್ you happy birthday. ತವನ, ಏನು ಹೋಮ್ವರ್ಕ್ ಮಾಡ್ಕೊಳಕತ್ತೇನೀಗ? ಮಾಡ್ಕೊ ಮಾಡ್ಕೊ. ಈಗ ನಾಳೆ ಬಂದಿದ್ದಲ್ರಿ, ಎಲ್ಲ ಕೆಲಸ ಅನ್ಕ್ರು ಮುಗ್ದಾವ್ರಿ. ಈಗ ಅರ್ಬಿ ಅದನ್ನೆಲ್ಲಾನು ಒಣಗಾಕ ಹಾಕಿವಿ. ಮತ್ತು ಬೆಳಿಗ್ಗೆ ಇಲ್ಲಿ ಏನು ಇಟ್ಟಿತ್ತು ಅಂತ ಹೇಳಿದ್ರೆ ಶೇಂಗಾ ಪುಟಾಣಿ ಅದನ್ನ ಇಟ್ಟಿದ್ದಲ್ರಿ, ಅದನ್ನು ತೊಗೊಂಡು ಹೋಕ್ಕಿವ್ರಿ. ಕೊಡು ಮಮ್ಮಿ ಅದನ್ನು. ಮಮ್ಮಿ, ಇಲ್ಕಂದ್ರೆ ಬ್ಯಾಡ ಬಿಡಿ, ಇಲ್ಲೇ ಇಡ, ಬೆಳಗಿನವ್ರಾಗ ಆರ್ತಾವ ನೋಡಂತ ಸರಿ.
ಇನ್ನೊಂಚೂರು ಕುರ್ಕುರ ಯಾಕೆ ಹೌದಿಲ್ಲ?
ಹ್ಞೂ, ಕುರ್ಕುರ ಅನ್ನಕತ್ತ ನೋಡಿ ಬೆಳಗಿನ ತಾನೆ.
ಇರ್ಲಿ.
ಇರ್ಲಿ ಬಿಡ, ಕೇಳ್ಕೊಂಡು ಬರ್ರಿ, ಟೈಮು ಆಗೈತಿ ಊಟ ಮಾಡೋಣಂತ. ಇರ್ಲಿ ಬಿಡು ಮಮ್ಮಿ, ಪಕ್ಷಿಗೂ ಕಾಣಲ್ಲ ಅದು, ಕತ್ಲಾಗಿರ್ತೈತಿ. ತಮಣ್ಣ, ಊಟದ ಜೊತೆ ಹಚ್ಕೊಂತೀನಿ ಅಂತ ಬಿಡದನ.
ನಾವೆಲ್ಲವನ್ನ ಆಮೇಲೆ ಊಟ ಮಾಡಿದ್ದೆ.
ಇದಂತೀನಿ ಹಂಗಂದ್ರೆ ಇದು ಮುದ್ದೆ ಆಗೈತೆ ನೋಡು.
ನಾವೆಲ್ಲ.
ಎಂಥ ಬೆರಿಕೆ ಅದಿ ನೀನ. ಇರ್ಲಿ ತಗೋ, ತಿಂತೀನಿ, ಏನಾಗಲ್ಲ. ನೀವು ಅನ್ಕ್ರು ಊಟ ಮಾಡಿರಿ, ಪಪ್ಪನ ತವನ ಊಟ ಮಾಡ್ಯಾರಿ, ನಾನು ಮಮ್ಮಿ ಊಟ ಮಾಡ್ಬೇಕ್ರಿ.
ಮತ್ತೆ ಅಷ್ಟ್ಯಾಕ ಇದು ಮಾಡಿರಿ ನೀವು?
ನಿನಗೆರಡ, ನನಗೆರಡ, ಮಮ್ಮಿಗೆ ಎರಡು. ಪಪ್ಪ ಮತ್ತು ಇದ್ರಾಗ ಬಿಟ್ಟಾರೇನು ಪಾಪ. ಈಗ ಜಸ್ಟ್ ನೋಡ್ರಿ, ಸ್ಕೂಲಿಂದ ಅಂತೂ ಬಂದ್ವಿ ರೀ. ಬಂದ ತಕ್ಷಣ ಈಗ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ವಡ ಮಾಡಿದ್ರಲ್ರಿ, ಅದು ಏನೋ ಐತಿ. ಈಗ ಅದನ್ನು ಮತ್ತೊಮ್ಮೆ ನಾಷ್ಟ ಮಾಡೋಣ ಅಂತ ಬರ್ರಿ. ಈಗ ಜಸ್ಟ್ ಒಂದು ಕಾಮಿಡಿ ಸೀನ್ ಇತ್ತು, ಅದನ್ನು ಮಾಡಿದ್ವಿ. ಮಮ್ಮಿ, ಮಮ್ಮಿ, ಅವು ಇಡ್ಲಿ ವಡ ಐತಿ.
ಓ, ಇಡ್ಲಿ ವಡ ಐತಿ ಸಾನಿ, ಅದನ್ನ ಈಗ ಬಿಸಿ ಮಾಡಕತ್ತೀನಿ ನೋಡು ನಾವು.
ಇಡ್ಲಿ ವಡ ಐತಿ, 20 ರೂಪಾಯಿ ಪ್ಲೇಟ್.
ಹೌದಾ?
ಹಾಂ, ಎಲ್ಲ ಕಡೆ 35, 40, 40 ರೂಪಾಯಿ ಪ್ಲೇಟಿಗೆ.
ಹಂಗಂದ್ರೆ ನಾವು ಟೇಸ್ಟ್ ನೋಡಿ ಹೇಳ್ತೇವೆ ತಡಿ ಹೆಂಗಾಗೈತೆ ಅನ್ನೋದು.
ತಿಂತೀರಿ ಏನ್ರಿ ಇಡ್ಲಿ ವಡ? ಒಂದು ಪ್ಲೇಟಿಗೆ 20 ರೂಪಾಯಿ. 20 ರೂಪಾಯಿ ಎಷ್ಟ್ರಿ? ಹೆಂಗ್ ಪ್ಲೇಟ್ ಹೇಳಿದ್ರಿ ನೀವು?
30 ರೂಪಾಯಿ, 35 ರೂಪಾಯಿ ಪ್ಲೇಟ್.
ನಮ್ಮ ಊರಾಗ ಚಲೋ ನೋಡ್ರಲ್ಲಿ.
ನಿಮ್ಮ ಹೆಂಗೈತಿ?
ನಮ್ಮ ಊರಾಗ 30 ರೂಪಾಯಿಗೆ ಎಷ್ಟು ಕೊಟ್ರ ನಾಲ್ಕನ ಐದು ಇಡ್ಲಿ ಕೊಡ್ತಾರ.
ನಿಮ್ಮ ಊರಾಗ ನಾಲ್ಕು ಕೊಡ್ತಿದ್ರ?
ಇಲ್ಲಿ ಮೊನ್ನೆ ಗದಗ್ನ ಬಸ್ ಸ್ಟ್ಯಾಂಡ್.
ಈ ಗೂರಿಂತ ಒಂದು ಸ್ವಲ್ಪ ಹೊರಗೆ ಬರ್ರಿ.
ನಾವು ಬಂದು ಅಲ್ಲಿ ಬಂದು ನಾಷ್ಟ ಮಾಡಿದ್ವಿ, ಅಲ್ಲಿ ಬರೀ ಮೂರೇ ಇಡ್ಲಿ ಕೊಟ್ಟಾರೆ.
ಈ ಮೂರಲ್ಲ, ಎರಡು ಇಡ್ಲಿ ರೀ, 15 ರೂಪಾಯಿ ಒಂದು.
ಅದು ಹಾಂ. ಹಾಂ, ಎರಡು ಇಡ್ಲಿ ಎಷ್ಟದ?
ತಿಂದಿದ್ ನೀವು ನೋಡಿ, ನಿಮ್ಗ ನೆನಪಿಲ್ಲ.
ಎರಡು ಇಡ್ಲಿ ಒಂದು ಪ್ಲೇಟ್ ಅಂತದ.
ಅದು ಎರಡು ಪ್ಲೇಟ್ ತಿಂದಾರ ಪಪ್ಪ.
ಹ್ಞೂ, ಆ
ಎರಡು ಪ್ಲೇಟ್ ತಿಂದಾರ.
ಅದು ಅದೇ ಎರಡು ಎರಡು ಕೊಟ್ರಲ್ಲ, ಅದಕ್ಕೆ ಎರಡು ಪ್ಲೇಟ್ ಇಲ್ಲ
ಹೌದು.
ಹ್ಮ್,
ಒಂದು ಪ್ಲೇಟಿಗೆ ನಾಲ್ಕು ಕೊಟ್ಟಿದ್ರೆ ಒಂದ ಪ್ಲೇಟ್ ತಿಂತಿದ್ರು ಪಾಪ. ಅವು ಇಟ್ಟಿಟ ಇಡ್ಲಿ ಇವತ್ತು ನಾವು ಮನೆ ಮಾಡಿ ದೊಡ್ಡವ್ರ ಅದಾವು ಅವು ಇಟ್ಟಿಟ್ಟು.
ಹೌದು. ಹೌದು ಹೌದು, ಒಂದ್ರಾಗ ಎರಡು ಮಾಡ್ಯಾರೇನು ಮೋಸ್ಟ್ಲಿ ಅದನ್ನ.
ಅದ ಈಗ ಬಿಸಿ ಮಾಡಕ್ಕೆ ಇಟ್ಟಿರಿ.
ಹ್ಮ್
ನೀನು ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮರಿ ತಕೊಂಬ, ಹಾಕಿ ಕೊಡ್ತೇನೆ ನಿನಗೆ.
ಹ್ಮ್
ಸತ್ತಮ್ಮನ ನಿಂತಿಂದೆ. ಹಾಂ.
ಮನ್ಯಾಗ ನೋಡ್ರಿಪ್ಪ, ಮಮ್ಮಿ ಸ್ಕೂಲಿಗೆ ಬಿಡಕ್ಕೆ ಹೋಗ್ಯಾಳ. ಮಮ್ಮಿ ಬರೋಷ್ಟ್ರೊಳಗೆ ನಾನಿಲ್ಲೇ ಸಾರು ಮಾಡ್ತೇನೆ ರೀ. ಫಸ್ಟ್ ಟೈಮ್ ಮಾಡಾಕತ್ತೇನೆ ರೀ. ಮಾಡೋಣ ಬರ್ರಿ ಈಗ. ಈಗ ನೋಡ್ರಿ, ಬ್ಯಾಳಿನ ತೊಳ್ಕೊಂಡು ಅದ್ರೊಳಗೆ ಟಮಾಟಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ, ಅರಿಶಿನ ಮತ್ತು ಖಾರ, ಕೆಂಪು ಖಾರ, ಉಪ್ಪು ಅದನ್ನು ಹಾಕಿ ಈಗ ನೀರು ಹಾಕಿ ಇಟ್ಟೆ ನೋಡಿರಿ ಗ್ಯಾಸ್ ಮೇಲೆ. ಇದು ಕುದ್ದಾದ್ಮೇಲೆ ಒಂದು 8 ಸೀಟಿ ಆಗಲಿ ರೀ, ಅಂದ್ರೆ ಬ್ಯಾಳೆ ಚಲೋ ಕುಂತಾವ. ಆವಾಗ ಕೆಳಗೆ ಇಳಿಸ್ಕೊಂಡು ಒಗ್ಗರಣೆ ಕೊಟ್ಬಿಡೋಣಂತ್ರಿ ಸಾರಿಗೆ. ಮಮ್ಮಿ, ನಾನು ನೀ ಅಂದಿದ್ನಲ್ಲ ಸಾರು ಮಾಡಲಿಲ್ವ ಅಂಥೇಳಿ, ಸಾರು ಮಾಡೇನು.
ಓ. ಏನು?
ಅದನ್ನು ಒಗ್ಗರಣೆ ಕೊಡೋದು ಅಷ್ಟ ಬಾಕಿ ಐತಿ ಈಗ.
ಅಂದ್ರೆ ಬ್ಯಾಳಿ ಕುದಿಸಿಟ್ಟಿ ನೀನು.
ಇದೇನು? ಹಾಂ, ಇದೇನು ಸಾರು? ಇದೇನು ಸಾರು ಅನ್ನಕತ್ತೀನಿ ನೋಡಿ ನಾ.
ಸಿರಾ ಸಿರಾ ಅದು.
ಸೀರಾ ಇದಕ್ಕೆ ಈಗ.
ಉಪ್ಪ ಮಾಡ್ಬೇಕಂತ ಲೇಟ್ ಮಾಡಾಕತ್ತೇನೆ.
ಹೌದೇನು?
ಹ್ಞೂ.
ಇದು ವೆನಿಲಾ ಲೈಸೆನ್ಸ್. ಇನ್ನೊಂದು ಸ್ವಲ್ಪ ಹಾಕ್ಬೇಕಾಗ್ತಿಲ್ಲ?
ಸಾಕು ಬಿಡ.
ವಾಸನೆ ನೋಡಿ ಎಷ್ಟು ಚಂದ ಬರಾಕತ್ತೈತಿ.
ಹ್ಞೂ.
ಚಾಕ್ಲೇಟ್ ಚಾಕ್ಲೇಟ್ ಬರ್ತೈತಲ್ಲ, ಹಂಗೆ ಬರಾಕತ್ತೈತಿ ನೋಡಿ. ಈಗ ನೋಡ್ರಿ, ಮನೆಯೊಳಗೆ ಕರೆಂಟ್ ಹೋಗ್ಯಾವ. ಇಷ್ಟೋ ತನಕ ನಾವು ಕಾಮಿಡಿ ವಿಡಿಯೋನ ಮಾಡಿದ್ವಿ ರೀ. ಮತ್ತು ಈಗ ಕೆಳಗೆ ಬಂದು ಈಗ ಊಟದ ಟೈಮ್ ಆಗೈತಿ, ಊಟ ಮಾಡ್ತೀವಿ ರೀ. ನಾನು ಊಟ ಮಾಡೋದಿಲ್ಲ ರೀ. ಇಲ್ಲಿ ಯಾವುದು ಮಮ್ಮಿ ಬೆಳಗ್ಗೆ ಸ್ವೀಟ್ ಮಾಡಿದ್ರಲ್ರಿ, ಅದೈತಿ, ಅದನ್ನ ತಿಂತೇನೆ ರೀ ಈಗ. ತಮಣ್ಣ.
ನೀವತ್ತು ಹೋಗಿ ಬಂದಿಲ್ಲ?
ಹೋಗಿ ಬಂದೇನಿ. ನೀ ಹೋಗಿ ಬಂದಿ? ಇದೇನ ಕೈಯಾಗ?
ಇಲ್ಲ, ಮೆಹಂದಿ.
ಮಮ್ಮಿ, ಈಕಿ ಪೆನ್ನಿಲೆಲ್ಲ ಗೀಚ್ಕೊಂಡ ನೋಡಿ ಕೈಯಾಗ. ಹೊಡೀರಿ ಈಕಿ ಹಿಡಿ ಹಿಡ್ಕೊಂಡ.
ನಿನಗ.
ನಿನಗೆ ತಿರುಗಿ ತಿರುಗಿ ಮಾತಾಡ್ತಾಳ ನೋಡಿ ಈಕಿ. ಹೆಂಗೆ ಹೇಳ್ತ ಸ್ಕೂಲ್ ಒಳಗೆ ಎಕ್ಸಾಮ್ ಎಲ್ಲ ಚಲೋ ಆದ್ವ?
ಎಕ್ಸಾಮ ಇಲ್ಲಿ ಇವತ್ತ ಕನ್ನಡ ಸಹ ತಗೊಂಡಿಲ್ಲ. ಮತ್ತೆ ಎಲ್ಲಿಂದ ಎಕ್ಸಾಮ್?
ಹೌದಾ?
ತೆಗಿಬೇಡ ಅದನ್ನ ಎಕ್ಸಾಮಿಂದ ಬಗ್ಗೆ.
ತೆಗಿಬೇಡ.
ನಿನ್ನೆ ಮಸ್ತ ಹೊಡೆಯ ತಿಂದೆ ನಾನು.
ನಿನ್ಗೆ ಯಾರು ಓದ್ಕೊಳಾರ್ದು ಹೋಗಂದಿದ್ರ?
ನಾವು ತಗೊಂಡಿದ್ದೆ.
ಮತ್ತೆ ಎದಕ್ಕೆ ಬರ್ದಿಲ್ಲ? ನಿನ್ಗೆ ಯಾರು ಬರಿಬೇಡ ಅಂದಿದ್ರ? ಆ ಗಿಡದಾಗ ನೋಡ್ರಿಪ್ಪ ಪೇರು ಹಣ್ಣು ಐತಿ. ಯಾವಾಗ ಏನು ಪೇರು ಹಣ್ಣು ಅಂತ ಸುಮ್ಮನೆ ಬಿಡ್ತಿದ್ದೆ ರೀ ನಾನು. ಆದ್ರೆ ಗಿಡದಾಗ ಒಂದು ಹಣ್ಣು ನೋಡೇನಿ ರೀ, ಅದನ್ನ ತಿನ್ನಬೇಕಂತದೀನಿ. ಆದ್ರೆ ಅದು ಸಿಗೋದೇ ಇಲ್ಲ ರೀ, ಅಷ್ಟು ದೂರ ಐತ್ರಿ ಅದು. ಅದಕ್ಕೆ ಒಂದು ಕೋಲು ಹಾಕಿದ್ರು ಸಿಗೋದಿಲ್ಲ, ಅಷ್ಟು ದೂರ ಐತ್ರಿ ಅದು. ನಡ್ಬೇಕು ಗೊತ್ತಾಗವಲ್ತು. ಈಗ ತಾನೇ ಬೀಳೋಷ್ಟ್ರೊಳಗಾದ್ರೂ ವೇಟ್ ಮಾಡ್ಬೇಕು, ಇಲ್ಕಂದ್ರೆ ಹೆಂಗಾದ್ರೂ ಮಾಡಿ ಹರ್ಕೋಬೇಕು. ಹೆಂಗೆ ಹರ್ಕೋಬೇಕು ಅನ್ನೋದು ಗೊತ್ತಾಗವಲ್ತ್ರಪ್ಪ ಅದು. ಅಲ್ಲೊಂದು ಐತಿ, ಅದ್ರ ಹಿಂದೊಂದು ಅಲ್ಲೊಂದು ಐತಿ. ಎಷ್ಟು ಚಂದ ಅದ ನೋಡ್ರಿ ನೋಡಕ್ಕೆ. ಹೆಂಗಾದ್ರೂ ಮಾಡಿ ಹರ್ಕೊಂತೀನಿ ರೀ ಅದನ್ನು. ಏನೋ ಫಂಕ್ಷನ್ ಐತೆ ಅನ್ಸುತ್ತೆ ರೀ. ಯಾಕಂತ ಹೇಳಿದ್ರೆ ಇಲ್ಲಿ ಶಾಮಿಯಾನದು ಹಾಕಾಕ ಇದು ಕೆಬ್ಣದ ಹಾಕಿರ್ತಾರಲ್ರಿ, ಅದನ್ನು ಹಾಕ್ಯಾರ ರೀ. ಅದಕ್ಕೇನೋ ಫಂಕ್ಷನ್ ಐತೆ ಅನ್ಸುತ್ತೆ ಇಲ್ಲಿ. ಸಣ್ಣ ಸಣ್ಣ ಪೇರು ಹಣ್ಣು ಅದಾವೆ ರೀ, ಆದ್ರೆ ಅವು ದೊಡ್ಡವಾಗವಲ್ರಿ, ಅದಕ್ಕೆ ಅದು ತಿನ್ಬೇಕು ಅನ್ಸಾಕತ್ತೈತಿ ಸಣ್ಣ ಸಣ್ಣ.
ಸಣ್ಣ ಸಣ್ಣ ಇರ್ತಾವಲ್ರಿ ಗುಬ್ಬಿ, ಅವು ಇವು ಬಂದಾಗ ಅವು ತಿಂದು ಕೆಳಗೆ ಬೀಳ್ಸಿರ್ತಾವ. ನೀವು ನೋಡ್ಬೋದ್ರಿ ಅಲ್ಲೆಲ್ಲ ಹೆಂಗೆ ಬಿದ್ದಾವ ಅನ್ನೋದು. ಹಸಿರು ಕಲರ್ ಎಲ್ಲ ಅಂತ ತಿಂದು ಹೋಗ್ಬಿಡ್ತಾವ್ರಿ. ಅವು ಪರಂಗಿ ನೋಡ್ರಿ, ಯಾರ ಕೈಗೂ ಸಿಗೋದೇ ಇಲ್ರಿ ಅದು. ಎಷ್ಟು ಉದ್ದ ಕೋಲಿದ್ರು ಸಾಕಾಗಲ್ರಿ ಅದಕ್ಕೆ. ಎಲ್ಲ ಗುಬ್ಬಿ ಪಕ್ಷಿ ಅವೆಲ್ಲ ಬಂದಿರ್ತಾವಲ್ರಿ, ಅವ ತಿಂದು ತಿಂದು ಹೋಗ್ಯಾವ್ರಿ. ಅರ್ಧಂಬರ್ಧ ತಿಂತಾವೆ, ಅರ್ಧಂಬರ್ಧ ಕೆಳಗೆ ಚೆಲ್ತಾವ್ರಿ. ಅದ್ರ ಎಲೆ ನೋಡಿದ್ರೆ ಸಣ್ಣ ಸಣ್ಣ ಇರ್ತಾವ್ರಿ, ಕೆಳಗೆ ಬೀಳ್ತಾವ್ರಿ ಅವೆಲ್ಲ. ಮತ್ತು ಇಲ್ಲೆಲ್ಲ ಹರಡ್ತಾವೆ, ಮತ್ತು ಅದನ್ನು ಕಸ ಹೊಡೆದು ಅಲ್ಲೇ ಗುಂಪು ಮಾಡ್ಬೇಕು ರೀ. ಹಿಂಗೈತೆ ನೋಡ್ರಿ. ಒಮ್ಮೆ ಹರ್ಕೊಂಡಿದ್ದಲ್ರಿಪ್ಪ ನಾವು ಕೆಂಪು ಕೆಂಪು ಇರೋ ಅಂತ ಇದು ಪರಂಗಿ ಹಣ್ಣು ಮಸ್ತ್ ಇದ್ವು ರೀ ಅವು, ಸೂಪರ್ ಟೇಸ್ಟ್. ಈಗ ಹರ್ಕೋಬೇಕಂತಿದ್ದೇವೆ, ಅದರಲ್ಲ ಈಗ ಇದು ಕಟ್ತಾರೆ ರೀ ಅಲ್ಲಿ, ಏನಂತಾರೆ ಅದಕ್ಕೆ, ಶಾಮ್ಯಾನು ಕಟ್ತಾರೆ. ಫಸ್ಟ್ ಟೈಮ್ ನೋಡ್ರಿ ನಾನು ಸಾರು ಮಾಡೋಕೆ ಹೋಗಿದ್ದೆ, ಸಾರು ಮಾಡಿದ್ದೆ. ಆದ್ರೆ ಬೇಳೆ ಅದನ್ನು ಬ್ಯಾಳಿಗೆ ಅದನ್ನೆಲ್ಲ ಹಾಕಿ ಕುದಿಸಿದೆ. ಮಮ್ಮಿ ಏನು ಮಾಡಿದ್ಲು ಅಂತ ಹೇಳಿದ್ರೆ ಅದನ್ನ ಬಗ್ಗೆ ಬಂದು ಒಗ್ಗರಣೆ ಕೊಟ್ಲು ರೀ. ಭಾಳ ಟೇಸ್ಟಿ ಆಗಿತ್ತು ರೀ ಸಾರು. ನಾನು ಇವತ್ತು ಸಾರು ಕುಡ್ದೇನಿ ರೀ. ನಾ ಮಾಡೇನಲ್ರಿ ಫಸ್ಟ್ ಟೈಮ್. ಅದಕ್ಕೆ ಇನ್ನೊಂದು ಸತ ಮಾಡಿದಾಗ ಅದು ರೆಸಿಪಿನೂ ತೊಗೊತೇನಂತ್ರಿ. ಈಗ ತಮ್ಮನ ಅನ್ಕರು ಬಂದಾಳೆ. ನಿನ್ನೆ ತಮ್ಮನ ಎಕ್ಸಾಮ್ ಬರ್ದಿಲ್ಲ ಅಂತ್ರಿ, ಅದಕ್ಕಾಗಿ ಹೊಡೆದಿದ್ರೆ ಅದ್ರಕ್ಕೆ ಗೊತ್ತೇ ಇಲ್ರಿ. ಆಕೆ ಹಂಗೆ ಹೋಗ್ಬಿಟ್ಟಾಳೆ ಸ್ಕೂಲಿಗೆ, ಎಕ್ಸಾಮ್ ಐತೋ ಇಲ್ಲೋ ಅಂಥೇಳಿ. ಅದಕ್ಕೆ ಇವತ್ತು ಹೋಗಿ ನೋಡಿದಾಗ ಎಕ್ಸಾಮ್ ಇತ್ತಂತ್ರಿ ನಿನ್ನೆ. ಅದು ಬರೆಸ್ಕೊಂಡು ಬಂದಿಲ್ಲ ಕ್ವಶನ್ ಅದನ್ನೆಲ್ಲ. ಆಕಿಗೆ ಮನ್ಯಾಗ ಅದು ಆನ್ಸರ್ ಅದನ್ನೆಲ್ಲ ಮಾರ್ಕ್ ಹಾಕೊಟ್ಟಾರಿ, ಬರೆದ್ಲು ರೀ. ಮತ್ತು ಇವತ್ತು ಎಕ್ಸಾಮ್ ಇದ್ದಿದ್ದಿಲ್ಲ ಅಂತ, ಅವ್ರ ಸರ್ ಏನೋ ಬಂದಿದ್ದಿಲ್ಲ ಅಂತ. ನಾಳೆ ಐತ್ರಿ ಇವತ್ತೆಲ್ಲ ಓದಿಸ್ತೇನೆ. ನಾಳೆ ಕರ್ಕೊಂಡು ಹೋಗ್ತಾರೆ ಆಕಿಗೆ ಸ್ಕೂಲಿಗೆ. ಅವಾಗ ಬಂದಷ್ಟು ಬರ್ತಾಳೆ, ಬಿಟ್ಟಷ್ಟು ಬಿಡ್ತಾಳೆ. ಯಾಕಂತ ಹೇಳಿದ್ರೆಲ್ಲ ಹೇಳ್ಕೊಡ್ತಾರೆ, ಸಣ್ಣವ್ರು ಅದಾರಲ್ರಿ ಇವರೇನು. ಅದಕ್ಕೆ ಒತ್ತಿ ಅಕ್ಷರ ಅವೆಲ್ಲ ಬರೋದಿಲ್ಲ ರೀ ಈಗ. ಹಂಗೆ ಸಾದಾದನ್ನ ಇದ್ದಿದ್ದೆಲ್ಲ ಬಾಯ್ಪಟ್ಲೆ ಬರಿತಾಳೆ ರೀ, ಓದ್ತಾಳೆ. ಒತ್ತಿ ಇರ್ತಿರ್ತದಲ್ಲ ರೀ, ಯಜ್ಞರು ತಜ್ಞರು ಇಂಥವು ಇರ್ತಾವಲ್ಲ ರೀ, ಅದಷ್ಟೇ ಬರೋದಿಲ್ಲ ರೀ ಆಕಿಗೆ. ಟಫ್ ಟಫ್ ಇದ್ದಿದ್ದು, ಉಳ್ಕಿದ್ದೆಲ್ಲ ಈಸಿ ಇದ್ದದ್ದು ಓದ್ತಾಳೆ ರೀ. ಈಗ ವೀಡಿಯೋ ಅಪ್ಲೋಡ್ ಮಾಡೋ ಟೈಮು ಆಗಿಬಿಟ್ಟೈತಿ, ನೋಡೋಣ ರೀ. ಈಗಂತೂ ನೋಡ್ರಿಪ್ಪ ವೀಡಿಯೋ ಅಪ್ಲೋಡ್ ಮಾಡೋ ಟೈಮು ಆಗೈತಿ. ಮತ್ತು ತಮ್ಮನಾಗ ನಾಳೆ ಎಕ್ಸಾಮ್ ಐತಲ್ಲ, ಅದಕ್ಕೆ ಪ್ರಿಪೇರು ಮಾಡ್ಬೇಕು. I hope ನಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka.
ಜೈ ಭಾರತ್, ಜೈ Karnataka. Okay, take bye.
Okay, take care, bye.